Hi hello, R G tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ತೋರಿಸ್ತಾ ಇರೋ ಬ್ಲೌಸು ನ್ಯೂ ಡಿಸೈನು, ನಂದೇ ಬ್ಲೌಸು. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರೋಂಥ ಸ್ಯಾರಿ ಬ್ಲೌಸು. ಫ್ರಂಟು ಡಿಸೈನು ಮತ್ತು ಬ್ಯಾಕ್ ಡಿಸೈನ್ ಎರಡೂ ಮಾಡಿಬಿಟ್ಟು ಸ್ಲೀವಿಗೆ ಸ್ವಲ್ಪ ಪಫ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿರೋದು ಪ್ರಿನ್ಸ್ ಕಟ್ಟು. ಈ ಬ್ಲೌಸು ನಾನು ವೇರ್ ಮಾಡಿದ್ದೀನಿ, ಅದನ್ನು ನೋಡಿ ಇಲ್ಲಿದೆ, ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆಯೇ ಈ ಬ್ಲೌಸು ಕಟ್ಟಿಂಗು ಮತ್ತು ಸ್ಟಿಚಿಂಗು ನಿಮಗೆ ಬೇಕಾಗಿದ್ದರೆ ಈ ವಿಡಿಯೋ ಫುಲ್ ನೋಡಿ. ಹಾಗೆ ವಿಡಿಯೋ ಇಷ್ಟಾದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಫ್ರಂಟು ಈ ರೀತಿ ಡಿಸೈನು, ಬ್ಯಾಕು ಮತ್ತು ಸೂಪರ್ ಆಗಿರೋ ಡಿಸೈನು ಈ ರೀತಿ ಬಂದಿದೆ. ಇದರ ಪೂರ್ತಿ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಇದರಲ್ಲಿದೆ, ಮಿಸ್ ಮಾಡದೆ ನೋಡಿ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ ಫ್ರೆಂಡ್ಸ್, ಆ ಬ್ಲೌಸ್ ಸ್ಟಿಚ್ ಮಾಡಿ ನಾನು ವೇರ್ ಮಾಡಿದ್ದೀನಿ. ಇದು ನಾವು ಮಂದಾರ್ತಿಗೆ ಹೋಗಿರೋಂಥ ವಿಡಿಯೋ. ಈ ವಿಡಿಯೋ ಬೇಕಿದ್ದರೆ ನಿಮಗೆ ರೇವತಿ ಕನ್ನಡ ಲಾಗಲ್ಲಿ ಬರುತ್ತೆ. ನಾನು ವೇರ್ ಮಾಡಿದ್ದೀನಿ ನೋಡಿ, ಬ್ಲೌಸನ್ನು ಸ್ಟಿಚ್ ಮಾಡಿ ವೇರ್ ಮಾಡಿದ್ದೀನಿ. ಅದು ಹೇಗೆ ಅಂತೇಳಿ ಫಸ್ಟ್ ಬಂದುಬಿಟ್ಟು ಪ್ರಿನ್ಸ್ ಕಟ್ಟು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಬ್ಯಾಕಲ್ಲಿ ಒಂದು ಇಂಚು, ಅಂದರೆ ಎಷ್ಟು ನನ್ನ ಮೈ ಉದ್ದ ಅಳತೆ ಬಂದುಬಿಟ್ಟು ಹದಿನಾಲ್ಕು ಇಂಚು, ಅದಕ್ಕೆ ಪ್ಲಸ್ ಒಂದು ಇಂಚು, ಫ್ರಂಟಿಗೆ ಪ್ಲಸ್ ಇನ್ನೊಂದು ಇಂಚು ಸೇರಿಸ್ಬಿಟ್ಟು ಫ್ರಂಟಲ್ಲಿ ಹದಿನಾರು ಪ್ಲಸ್ ಹದಿನಾರು ಇಟ್ಕೊಳ್ಳಿ, ಬ್ಯಾಕಲ್ಲಿ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು ಇಟ್ಕೊಳ್ಳಿ. ಪ್ರಿನ್ಸ್ ಕಟ್ಟು ಪ್ರಿನ್ಸ್ ಕಟ್ ಆಗಿರ್ಬೋದು, ನಾರ್ಮಲ್ ಬ್ಲೌಸ್ ಆಗಿರ್ಬೋದು, ನೀವು ಫ್ರಂಟಲ್ಲಿ ಒಂದು ಇಂಚು ಉದ್ದ ಇಟ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೋಡಿ, ಕುತ್ತಿಗೆ ಅಗಲ ಬಂದುಬಿಟ್ಟು ಮೂರು ಕಾಲು ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆಯೇ ಫ್ರಂಟ್ ಡೀಪ್ ಬಂದುಬಿಟ್ಟು ಏಳೂವರೆ ಇಂಚು, ಏಳು ಇಂಚಿಗೆ ಬರುತ್ತೆ. ಹಾಗೆಯೇ ಒಂದು ಬಾಕ್ಸಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಬ್ಲೌಸು ಸ್ಟಿಚಿಂಗು ಕಟ್ಟಿಂಗು ತುಂಬ ಈಸಿ ಇದೆ. ಹಾಗೆ ಶೋಲ್ಡರ್ ಬಂದುಬಿಟ್ಟು ಮೂರು ಇಂಚು, ಮೂರು ಇಂಚ್ ಬೇಕಾಗುತ್ತೆ. ಸ್ಟಿಚ್ ಆದಮೇಲೆ ಎರಡು ಕಾಲಿಗೆ ಬರುತ್ತೆ. ಹಾಗೆಯೇ ಫ್ರಂಟಲ್ಲಿ ಒಂದು ಇಂಚು ಮಾರ್ಕ್ ಮಾಡಿಕೊಂಡು ನೀವು ಒಂದು ಮಾರ್ಕ್ ಮಾಡೋದು ಒಳ್ಳೆಯದು. ಇಲ್ಲಿ ನೋಡಿ, ಹಾರ್ಮೋಲು ಇದೆಲ್ಲ ಯಾಸ್ಮಿನ್ ಡೌನಿಂಗ್ ಈ ರೀತಿ ಇಟ್ಕೊಳ್ತಾಳೆ. ನೀವು ಕನ್ಫ್ಯೂಸ್ ಆದರೆ ಶೋಲ್ಡರು ಮತ್ತು ಕುತ್ತಿಗೆ ಅಗಲನ ಸೇರಿಸ್ಬಿಟ್ಟು ಹಾರ್ಮೋಲ್ ಇಟ್ಕೊಬೋದು. ಆರೂವರೆ ಇಟ್ಕೊಂಡಿದ್ದೀನಿ. ನಂದು ಮೂವತ್ತ್ನಾಲ್ಕು ಸೈಜು ಎದೆ ಸುತ್ತಳತೆಯ ಬ್ಲೌಸು. ನೋಡಿ ಫ್ರೆಂಡ್ಸ್, ಈ ರೀತಿ ಫಸ್ಟು ಕಂಕ್ಳು ಮಾರ್ಕು, ಹಾಗೆ ಮತ್ತೊಂದು ಮುಕ್ಕಾಲು ಇಂಚಿಗೆ ಒಂದು, ಒಂದು ಇಂಚಿಗೆ ಒಂದು ಕಂಕ್ಳು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಗೆ ಹಾರ್ಮೋಲ್ ರೌಂಡಿಂಗನ್ನು ಟೆಸ್ಟ್ ಮಾಡ್ಕೊತಿದ್ದಾಳೆ. ಹಾಗೆಯೇ ಪ್ರಿನ್ಸ್ ಕಟ್ಟು ಮೂರು ಇಂಚು ಅಗಲ ಮತ್ತು ಹೈಟಲ್ಲಿ ಬಂದುಬಿಟ್ಟು ಐದು ಇಂಚು ಉದ್ದ ಇಟ್ಕೊಂಡು ಒಂದು ಈ ರೀತಿ ಗೆರೆಯನ್ನು ಹಾಕ್ಕೊಳ್ಳಿ. ಹಾಗೆಯೇ ಈ ರೀತಿ ನೀವು ಹಾರ್ಮೋಲ್ ರೌಂಡಿಂಗನ್ನು ಚೆಕ್ ಮಾಡಿ ಮಧ್ಯಕ್ಕೆ ಬರುತ್ತಲ್ಲ, ಈ ರೀತಿ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಶೇಪ್ ಕೊಟ್ಕೊಳ್ಳಿ. ಹಾಗೆ ಇಲ್ಲಿಂದ ಎರಡು ಇಂಚಿಗೆ ಮತ್ತು ಎರಡು ಇಂಚಿಗೆ ಹೈಟಲ್ಲಿ ತೊಗೊಂಡು ಈ ರೀತಿ ಎಸ್ ಆಕಾರದಲ್ಲಿ ಈ ರೀತಿ ಶೇಪ್ ಕೊಡಿ. ಪ್ರಿನ್ಸ್ ಕಟ್ ಅನ್ನೋದು ತುಂಬ ಸೂಪರಾಗಿ ಬರುತ್ತೆ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಎಲ್ಲೂ ಶೋಲ್ಡರ್ ಡ್ರಾಪ್ ಆಗೋದಾಗಲಿ, ರಿಂಕಲ್ಸ್ ಬರೋದಾಗಲಿ ಆಗಿರಲಿಲ್ಲ. ತುಂಬ ಕಂಫರ್ಟಾಗಿ ಸ್ಯಾರಿನೂ ಬ್ಲೌಸು ತುಂಬಾ ಚೆನ್ನಾಗಾಗಿತ್ತು. ಇದರ ನಾನು ವೇರ್ ಮಾಡಿರೋ ನಿಮಗೆ ವೀಡಿಯೋಸ್ ಬೇಕಿದ್ದರೆ ರೇವತಿ ಕನ್ನಡ ಲಾಗಲ್ಲಿ ಬರುತ್ತೆ. ನಾನು ಮಂದಾರ್ತಿ ಹೋಗಿರೋಂಥ ವೀಡಿಯೋಸನ್ನು ಫುಲ್ ಹಾಕಿದ್ದೀನಿ ನಿಮಗೆ. ನೋಡಿ, ಈ ರೀತಿ ಫ್ರಂಟಲ್ಲಿ ಕಟ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ನಾವು ಡಿಸೈನ್ ಮಾಡೋದ್ರಿಂದ ಫ್ರಂಟಲ್ಲಿ ಯಾವುದೇ ಥರ ಶೇಪನ್ನು ಹಾಕ್ತಾ ಇಲ್ಲ, ಕ್ಯಾನ್ವಾಸಲ್ಲಿ ಡಿಸೈನ್ ಮಾಡ್ತೀವಿ. ಹಾಗಾಗಿ ಫ್ರಂಟಲ್ಲಿ ಹಾಗೆ ಬಾಕ್ಸ್ ಆಗಿ ಬಿಟ್ಕೊಂಡಿದ್ದೀನಿ. ಬ್ಯಾಕಲ್ಲೂ ಸಹಿತ ಡಿಸೈನ್ ಇರುತ್ತೆ. ಇದು ನ್ಯೂ ಡಿಸೈನು. ಹಾಗೆ ಮೊನ್ನೆ ಒಂದು ವೈಟ್ ಬ್ಲೌಸ್ ಹಾಕಿದ್ದೆ ನಾನು, ಅದರ ಡಿಸೈನ್ ಹೇಳ್ಕೊಡಿ ಅಂದರೆ ಸ್ವಲ್ಪ ಸೇಮ್ ಸೇಮ್ ಈ ಬ್ಲೌಸು ಆ ಬ್ಲೌಸು ಸೇಮ್ ಬರುತ್ತೆ. ಶೋಲ್ಡರಿಗೆ ಮೂರು ಇಂಚ್ ಬಿಟ್ಕೊಂಡು ಈ ರೀತಿ ಒಂದು ಬಾಕ್ಸ್ ಹಾಕ್ಬಿಟ್ಟು ನನ್ನ ಬ್ಯಾಕ್ ಡೀಪ್ ಬಂದ್ಬಿಟ್ಟು ಹತ್ತೂವರೆ ಇಂಚು ಪ್ಲಸ್ ಒಂದು ಇಂಚು ಹನ್ನೊಂದು ಇಂಚು ಇಟ್ಕೊಂಡಿದ್ವಿ. ನಿಮ್ಮ ನಿಮ್ಮ ಡೀಪಿಗೆ ಅನುಸಾರವಾಗಿ ನೀವು ಇಟ್ಕೋಬೋದು. ಈ ಡಿಸೈನ್ ತೋರಿಸ್ತಾ ಇದ್ದೀನಲ್ವ, ಇದಕ್ಕೆ ನೀವು ಆದಷ್ಟು ಡೀಪನ್ನು ಕಮ್ಮಿ ಮಾಡ್ಕೊಂಬಿಡಿ, ಚೆನ್ನಾಗಿ ಕಾಣಲ್ಲ. ಡೀಪನ್ನು ಚೆನ್ನಾಗಿ ಇಟ್ಕೊಳ್ಳಿ. ಹಾಗೆಯೇ ನೋಡಿ, ಬ್ಯಾಕ್ ಬೋಟ್ ನೆಕ್ ಆಗಿರೋದ್ರಿಂದ ಮೂರು ಇಂಚಿಗೆ ಒಂದು ಶೇಪ್ ಕೊಟ್ವಿ. ಈ ರೀತಿ ಒಂದು ವಿ ಶೇಪಲ್ಲಿ ಕೊಟ್ಕೊಬೇಕು. ನಂತರ ನಾವು ಕ್ಯಾನ್ವಾಸಿಗೆ ಮಾರ್ಕ್ ಮಾಡ್ಕೊಬೇಕು. ಈಗ ಕ್ಯಾನ್ವಾಸ್ ತಗೊಂಡು ನಾವು ಯಾವ ಶೇಪ್ ಅಂದರೆ ಯಾವ ಡಿಸೈನ್ ಬ್ಯಾಕಿಗೆ ಅಥವಾ ಫ್ರಂಟ್ಗೆ ಕೊಡ್ತೀವೋ ಈ ರೀತಿ ನಾವು ಕ್ಯಾನ್ವಾಸಲ್ಲಿ ನಾವು ರೆಡಿ ಮಾಡ್ಕೊಬೇಕು. ಈಗ ಬ್ಯಾಕಲ್ಲಿ ಮಾರ್ಕ್ ಮಾಡಿಬಿಟ್ಲು, ನಾನು ನೋಡಿರಲಿಲ್ಲ. ಆಮೇಲೆ ಅದನ್ನು ನೀವು ಕ್ಯಾನ್ವಾಸ್ ಪೇಪರ್ ಮೇಲೆ ಈ ರೀತಿ ಇಟ್ಕೊಂಡು ರಫ್ ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ ನೋಡಿ. ಸ್ವಲ್ಪ ಈ ರೀತಿ ನೀವು ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಕ್ಯಾನ್ವಾಸ್ ಪೇಪರ್ ಮೇಲೆ ಇಟ್ಕೊಂಡು ನೀವು ಟ್ರೇಸ್ ಮಾಡಿಕೊಂಡ್ರೆ ಬರುತ್ತೆ. ಡಿಸೈನ್ ಮಾತ್ರ ಸೂಪರಾಗಿ ಬಂದಿತ್ತು. ಸ್ಯಾರಿ ಕಲರು ಹಾಗೆ ಸ್ಯಾರಿ ತುಂಬಾ ಚೆನ್ನಾಗಿತ್ತು. ತುಂಬ ಎಲ್ಲರೂ ಇಷ್ಟಪಟ್ಟರು, ಸ್ಯಾರಿ ತುಂಬಾ ಚೆನ್ನಾಗಿದೆ ಅಂತೇಳಿ. ಮಳೆ ಮಳೆ ತುಂಬ ಮಳೆ ಇದ್ದಿದ್ದರಿಂದ ತುಂಬ ನನಗೂ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗ್ತಾಯಿತ್ತು ನೋಡಿ. ಈಗ ಇದು ಬ್ಯಾಕ್ ರೆಡಿ ಮಾಡ್ಕೊಳ್ತಾ ಇರೋದು. ಹತ್ತೂವರೆ ಇಂಚು ಪ್ಲಸ್ ಅರ್ಧ ಅರ್ಧ ಇಂಚು ಡೀಪು ಹನ್ನೊಂದು ಇಂಚು. ಹಾಗೆ ಈ ರೀತಿ ಹಳದಿ ಕಲರ್ ಮಾರ್ಕರ್ ತೊಗೊಂಡಿದ್ದಕ್ಕೆ ಸ್ವಲ್ಪ ಕಾಣಿಸ್ತಾ ಇಲ್ಲ. ಈಗ ಮಾರ್ಕರಲ್ಲಿ ಮಾರ್ಕ್ ಮಾಡ್ತಾಳೆ, ಆವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ರೀತಿ ಮೂರು ಇಂಚು ಉದ್ದ ಮೂರು ಇಂಚು ಅಗಲಕ್ಕೆ ಒಂದು ಕುತ್ತಿಗೆ ಶೇಪ್ ಹಾಕ್ಕೊಂಡು ನೆಕ್ಸ್ಟ್ ಉಳಿದಿರೋ ಅಂಥದ್ದು ಡಿಸೈನಿಗೆ ಇಟ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಶೇಪ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ಕ್ಯಾನ್ವಾಸನ್ನು ಯೂಸ್ ಮಾಡಿ ಡಿಸೈನ್ ಮಾಡೋದ್ರಿಂದ ಕಸ್ಟಮರ್ಗೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ನಿಮಗೆ ಫಿನಿಶಿಂಗ್ ಸಮೇತ ಡಿಸೈನ್ ಫಿನಿಶಿಂಗ್ ಸಮೇತ ಚೆನ್ನಾಗಿ ಬರುತ್ತೆ. ವಿಕ್ಸ್ ಡಬ್ಬಿ ತಗೊಂಡು ಈ ರೀತಿ ಮಾರ್ಕ್ ಕಟ್ ವರ್ಕ್, ಈಗೆಲ್ಲ ಫುಲ್ಲು ಟ್ರೆಂಡಲ್ಲಿರೋದು ಕಟ್ ವರ್ಕ್ ಡಿಸೈನು. ಈ ರೀತಿ ನೀವು ರೌಂಡಾಗಿ ಕೊಟ್ಕೊಳ್ತಾ ಬನ್ನಿ. ನೋಡ್ತಾ ಇರ್ಬೋದು ನೀವು. ವಿಕ್ಸ್ ಡಬ್ಬಿ ಆಗಿರ್ಬೋದು ಅಥವಾ ಚಿಕ್ಕ ಯಾವುದಾದ್ರೂ ಮುಚ್ಚುಳ ಆಗಿರ್ಬೋದು. ಈ ರೀತಿ ಈಗಂತೂ ಕರುವು ಸ್ಕೇಲೆಲ್ಲ ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಿಮ್ಮ ನಿಮ್ಮ ಡೀಪಿಗೆ ಅನುಸಾರವಾಗಿ ನೀವು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಇದು ಕುತ್ತಿಗೆ ಮೂರು ಇಂಚ್ ಅಗಲ ಮೂರು ಇಂಚ್ ಉದ್ದ ಇಟ್ಟಿದ್ವಲ್ಲ ಬೋಟ್ ನೆಕ್ಕಿಗೆ, ಅದು ಸಹಿತ ಮಾರ್ಕ್ ಆಯಿತು. ಈಗ ಇಲ್ಲಿಂದ ಒಂದು ಒಂದು ಇಂಚಿಗೆ ಈ ರೀತಿ ಟೇಪ್ ತಗೊಂಡು ಮಾರ್ಕ್ ಮಾಡ್ಕೊಳ್ತಾ ಬನ್ನಿ. ಒಂದು ಇಂಚ್ ಬೇಕಾಗತ್ತೆ, ಯಾಕಂದರೆ ಈ ಕ್ಯಾನ್ವಾಸ್ ಪೇಪರನ್ನು ನಾವು ಬಟ್ಟೆ ಮೇಲೆ ಇಟ್ಟು ಟ್ರೇಸ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಇಂಚಿಗೆ ಮಾರ್ಕ್ ಮಾಡಿ ಅದ್ರ ಮೇಲೇ ನೀವು ಸ್ಕೆಚ್ ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ. ಈ ಡಿಸೈನ್ ಬ್ಲೌಸ್ ತುಂಬಾ ಈಸಿಯಾಗಿದೆ, ಹಾಗೆ ತುಂಬ ಸೂಪರಾಗಿ ಸಹಿತ ಬಂದಿತ್ತು. ನೋಡಿ, ಈಗ ಕ್ಯಾನ್ವಾಸ್ ಪೇಪರ್ನ ಕಟ್ ಮಾಡ್ಕೊಬೇಕು ಅಂದರೆ ನಾವು ಹಾಗೇ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಒಂದು ಬಟ್ಟೆಗೆ ಅಂಟಿಸ್ಕೊಬೇಕು. ನೋಡಿ, ಈ ರೀತಿ ಒಂದೊಂದು ಈ ಥರ ಕಟ್ಸ್ ಹಾಕೊಳ್ಳಿ, ಆಗ ಕರೆಕ್ಟಾಗಿ ನಿಮಗೆ ಸೆಂಟ್ರ್ ಪಾಯಿಂಟ್ ಅನ್ನೋದು ಸಿಕ್ಬಿಡುತ್ತೆ.
ನೋಡಿ, ಈಗ ಅದ್ರ ಮೇಲೆ ಏನಾದರೆ ಎರಡೂ ಕಡೆ ಮಾರ್ಕ್ ಬರಬೇಕಲ್ವ, ಹಾಗಾಗಿ ಅದ್ರ ಮೇಲೇ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಈ ಕ್ಯಾನ್ವಾಸ್ ಪೇಪರ್ನ ಇಟ್ಟು ಸ್ಟಿಚ್ ಮಾಡಿದ ನಂತರ ನೀವು ಕಟಿಂಗ್ ಮಾಡುವಂಥದ್ದು, ಹಾಗಾಗಿ ಎರಡೂ ಕಡೆ ಮಾರ್ಕ್ ಕಾಣೋ ರೀತಿಯೇ ನೀವು ಈ ರೀತಿ ಒಂದು ಕಟ್ ವರ್ಕ್ ಶೇಪನ್ನು ಕೊಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಎರಡೂ ಕಡೆ ಕಾಣ್ತಾ ಇದ್ದರೆ ನೀವು ಆರಾಮಾಗಿ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ರೆಡಿ ಆಯ್ತಲ್ವ. ಈಗ ಒಂದು ಈ ಬ್ಲೌಸ್ಗೆ ಫ್ರಂಟಲ್ಲೂ ಡಿಸೈನ್ ಮಾಡಿದ್ರಿಂದ ಈಗ ಫ್ರಂಟು ಸಹಿತನೂ ಮಾರ್ಕ್ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡಿ, ಈಗ ಫ್ರಂಟ್ ಡೀಪ್ ಎಷ್ಟು ಬೇಕು ನೋಡಿಕೊಂಡು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಫ್ರಂಟ್ ಡಿಸೈನ್ ಕೊಡಬೇಕು. ಈಗ ಫ್ರಂಟ್ ಡಿಸೈನ್ ಅನ್ನೋದು ತುಂಬಾ ಟ್ರೆಂಡ್ ಆಗಿದೆ. ಮೂರು ಕಾಲು ಇಂಚ್ ಅಗಲ ಮತ್ತು ಏಳುವರೆ ಇಂಚ್ ಉದ್ದ ಇಟ್ಕೊಂಡು ಒಂದು ಬಾಕ್ಸನ್ನು ಹಾಕೊಳ್ಳೋಣ ಫ್ರಂಟ್ ಡಿಸೈನಿಗಾಗಿ. ನೋಡಿ, ಈ ರೀತಿ ಬಾಕ್ಸನ್ನು ಹಾಕೊಂಡ್ಮೇಲೆ ಒಂದೂವರೆ ಅಥವಾ ಎರಡು ಇಂಚಕ್ಕೆ ಒಂದೊಂದು ಪಾಯಿಂಟ್ ಮಾಡಿಕೊಂಡು ಈ ರೀತಿ ಇಲ್ಲೂ ಸಹಿತ ವಿಕ್ಸ್ ಡಬ್ಬ ತಗೊಂಡಿದ್ಲಿ ಬಿಡು, ಅದರಲ್ಲಿ ನೀವು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ ಈ ಡಿಸೈನು, ಕರೆಕ್ಟಾಗಿ ಕೂತಿತ್ತು. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಫ್ರಂಟ್ ಡಿಸೈನ್ ಬಂದ್ಬಿಟ್ಟು ತುಂಬಾ ಟ್ರೆಂಡಿಯಾಗಿ ಬಂದಿತ್ತು. ಹಾಗೆ ಈಗ ಟ್ರೆಂಡಿಯಾಗಿ ಓಡ್ತಾ ಇದೆ ಮಾತ್ರ. ಯಾರು ಕೇಳಿದ್ರು ಫ್ರಂಟಲ್ಲಿ ಈ ರೀತಿ ಡಿಸೈನ್ ಇಡಿ ಅಂತ ಹೇಳ್ತಾರೆ. ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಇದು ಸಹಿತ ಎಕ್ಸ್ಟ್ರಾ ಬಟ್ಟೆಯಲ್ಲಿ ಕ್ಯಾನ್ವಾಸನ್ನು ಅಂಟಿಸ್ಕೊಬೇಕು. ಒಂದೊಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಾವು ಡಿಸೈನ್ ಮಾರ್ಕ್ ಮಾಡಿದ್ದೀವಲ್ಲ, ಅದ್ರ ಮೇಲೇ ಸ್ಟಿಚ್ ಮಾಡೋದಕ್ಕಿರುತ್ತೆ. ನೋಡಿ, ಈ ರೀತಿ ನೀವು ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ಎರಡೂ ಕಡೆನೂ ಅದು ಬರಬೇಕು, ಯಾಕಂದರೆ ನಾವು ಕ್ಯಾನ್ವಾಸ್ ಪೇಪರ್ನ ಮೇಯ್ನ್ ಪೀಸು ಮತ್ತು ಲೈನಿಂಗ್ ಪೀಸ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕಲ್ಲ, ಹಾಗಾಗಿ ಎರಡೂ ಕಡೆನೂ ಈ ರೀತಿ. ಫ್ರೆಂಡ್ಸ್, ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಫೈವ್ ಹಂಡ್ರೆಡ್ ಕಮ್ಮಿ ಅಂತೂ ತಗೋಬಿಡಿ, ತುಂಬಾ ಕೆಲಸ ಹಿಡಿಯುತ್ತೆ. ಕಸ್ಟಮರ್ ಏನು ಮಾಡೋದು, ನಾವು ಇಷ್ಟೆಲ್ಲ ಕೆಲಸ ಮಾಡಿರ್ತೀವಿ, ಅದು ಅರ್ಥ ಮಾಡ್ಕೊಳ್ಳೋದಿಲ್ಲ, ತುಂಬಾ ಚೌಕಾಸಿ ಮಾಡ್ತಾರೆ. ನೋಡಿ, ಈ ರೀತಿ ಈಗ ಬ್ಯಾಕು ಮತ್ತು ಫ್ರಂಟ್ ಎರಡೂ ಸಹ ಶೇಪ್ ರೆಡಿ ಆಯಿತು. ಎರಡಕ್ಕೂ ಸಹಿತ ಬಟ್ಟೆ ಕೊಟ್ಬಿಟ್ಟು ಹೊಲಿಬೇಕು. ನೋಡಿ, ಇದು ಸ್ಲೀವು. ಈ ವಿಡಿಯೋ ಅಂದರೆ ಸ್ವತಂತ್ರ ದಿನಾಚರಣೆ ಹಿಂದಿನ ದಿವಸ ವಿಡಿಯೋ ಆಗಿತ್ತು. ನಾನು ವಿಡಿಯೋ ಮಾಡೋದಕ್ಕೆ ಇಟ್ಬಿಟ್ಟು ತುಂಬ ಜನ ಕಸ್ಟಮರ್ ಬರ್ತಾನೆ ಇದ್ದರು. ಅವರೆಲ್ಲರಿಗೂ ಬಟ್ಟೆನ ಕೊಡ್ತಾ ಇದ್ದೆ, ಇಸ್ಕೊಳ್ತಿದ್ದೆ. ನೋಡಿ, ಈಗ ಸ್ಲೀವ್ ಸಹಿತ ಪಫ್ ಸ್ಲೀವ್ ಹೊಲಿಯೋದಕ್ಕಾಗಿ ಹೇಳಿದ್ದೆ. ಈ ರೀತಿ ಕಟ್ ಮಾಡಿ ರೆಡಿ ಮಾಡಿ ಸ್ಲೀವ್ಗೆ ನೀವು ಬಟ್ಟೆನ ಕಟ್ ಮಾಡಿ ತೆಗೆದಿಟ್ಕೊಬಿಡಿ.
ಸ್ಯಾರಿ ಕಲರ್ ಅಂತೂ ತುಂಬ ಚೆನ್ನಾಗಿದೆ ಅನಿಸ್ತು ನನಗಂತೂ. ನಿಮ್ಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಯಾರಿ ರೇ ರೇಟ್ ಬಂದುಬಿಟ್ಟು ಹೇಳ್ತೀನಿ, ಸ್ಯಾರಿಗೆ ನಾನು ಎಷ್ಟು ಕೊಟ್ಟಿದ್ದೆ ಅಂತ. ನನ್ನ ವರಮಹಾಲಕ್ಷ್ಮಿ ವೀಡಿಯೋಸ್ ನೋಡಿದರೆ ನಿಮಗೆ ನಾನು ಸ್ಯಾರಿಗೆ ಎಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಅದು ಆ ವಿಡಿಯೋ ನೋಡ್ದಿಲ್ದವರಿಗೆ ಸ್ಯಾರಿ ರೇಟ್ ಬಂದು ಎಷ್ಟಿದೆ ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ. ನೋಡಿ, ಈಗ ನಾವು ಬ್ಯಾಕ್ ಪಾರ್ಟು ಈ ಥರ ಕೊಂಬೇಕು. ಒಂದು ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು. ನಂತರ ಕ್ಯಾನ್ವಾಸ್ ಇಟ್ಬಿಟ್ಟು ಕ್ಯಾನ್ವಾಸನ್ನು ಎಕ್ಸ್ಟ್ರಾ ಬಟ್ಟೆಯಲ್ಲಿ ಅಂದರೆ ಲೈನಿಂಗ್ ಬಟ್ಟೆಯಲ್ಲಿ ಇಟ್ಬಿಟ್ಟು ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಸೇಮ್ ನೀವು ಬ್ಯಾಕಲ್ಲಿ ಹೇಗೆ ಹೊಲಿದು ಈ ರೀತಿ ಮಾಡ್ಕೊಳ್ತೀರೋ ತಿನ್ನೇ ಮಾಡ್ಕೊಳ್ಳಿ. ನೀಟಾಗಿ ಒಂದು ಸ್ಟಿಫಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು, ತುಂಬ ಈಸಿ ಫ್ರೆಂಡ್ಸ್, ಟ್ರೈ ಮಾಡಿ. ಸಿಂಪಲ್ ಡಿಸೈನಿಗೆ ಟ್ರೈ ಮಾಡಿ ಫಸ್ಟು, ನಂತರ ನೀವು ಗ್ರ್ಯಾಂಡ್ ಗ್ರ್ಯಾಂಡ್ ಡಿಸೈನಿಗೆ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಎಲ್ಲೂ ಸುಕ್ಕು ಬರ್ದಿರೋ ಹಾಗೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಬ್ಲೌಸು ನೀವು ಯಾವುದೇ ಡಿಸೈನ್ ಮಾಡಿದ್ರೂ ಚೆನ್ನಾಗಿ ಕಾಣಬೇಕು ಅಂದರೆ ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಸುಕ್ಕು ಬರ್ದಿರೋ ಹಾಗೆ ನೀವು ಫಿನಿಶಿಂಗ್ ಕೊಡೋದಕ್ಕೆ ಟ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಈ ರೀತಿ ಫುಲ್ ನೀವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡು ತೆಕ್ಕೊಂಬಿಡಿ. ನೋಡಿ, ಈಗ ಕರೆಕ್ಟಾಗಿ ಮಧ್ಯ ಪಾಯಿಂಟ್ ಸೆಂಟ್ರ್ ಪಾಯಿಂಟಲ್ಲಿ ಮಾರ್ಕ್ ಮಾಡಿಕೊಂಡು ಸೆಂಟ್ರ್ ಪಾಯಿಂಟು ಮಾರ್ಕ್ ಮಾಡ್ಕೊಬೇಕು. ಈಗ ನಾವು ಎಕ್ಸ್ಟ್ರಾ ಬಟ್ಟೆಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫುಲ್ಲಾಗಿ ಹೊಲ್ಕೊಂಬಿಡಿ. ನೋಡಿ, ಎರಡೂ ಸೈಡಲ್ಲೂ ಸಹಿತ ನಿಮಗೆ ಮಾರ್ಕ್ ಕಾಣ್ತಾ ಇದೆ. ನೋಡಿ, ನಿಮಗೆ ಅದೇ ಲೈನಿಂಗ್ ಬಟ್ಟೆ ಸಿಗಲಿಲ್ಲ ಅಂದರೂ ಈ ರೀತಿ ಸ್ವಲ್ಪ ಮ್ಯಾಚಿಂಗ್ ಇರೋ ಬಟ್ಟೆಯಲ್ಲಿ ಸಹಿತ ನೀವು ಅಟ್ಯಾಚ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ನಿಧಾನದಿಂದ ಸ್ಟಿಚ್ ಮಾಡ್ಕೊಳ್ಳಿ. ಐರನ್ ಮಾಡಿ ಅಂಟ್ಸೋಕ್ಕೆ ಬರುತ್ತೆ ಅಂದರೆ ನೀವು ಐರನ್ ಮಾಡಿ ಸಹಿತ ಅಂಟಿಸ್ಬೋದು. ಐರನ್ಗಿಂತ ಬೆಸ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂದ್ಕೊತೀನಿ. ನೀವು ಯಾವ ರೀತಿ ಕ್ಯಾನ್ವಾಸ್ ಪೇಪರ್ನ ಅಟ್ಯಾಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿನ್ನೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ ಫ್ರೆಂಡ್ಸ್, ನಾನು ಮಂದಾರ್ತಿ ಹೋಗಿದ್ದಿದ್ದರಿಂದ ಇವತ್ತು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೋಡಿ, ಈ ರೀತಿ ಎಡ್ಜಿಗೆ ಕಟ್ ಮಾಡ್ಕೊಂಬಿಡಿ. ಈಗ ಫ್ರಂಟಲ್ಲೂ ಸಹಿತ ಸೇಮ್ ಇದೇ ರೀತಿಯೇ ಅಟ್ಯಾಚ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನಿಮಗೆ ಡೀಪ್ ಕಮ್ಮಿ ಬೇಕು ಅಂದರೆ ಡೀಪ್ ಕಮ್ಮಿ ಸಹಿತನೂ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಕಟ್ಸ್ ಕೊಟ್ಬಿಟ್ಟು ಮಡಚಿ ಹೊಲ್ಕೊಂಬಿಡಬೇಕು. ಇದಕ್ಕೆ ಹೆಮ್ಮಿಂಗ್ ಮಾಡೋಕ್ಕಿರುತ್ತೆ. ಈ ರೀತಿ ಕ್ಯಾನ್ವಾಸ್ ಪೇಪರ್ ಈ ರೀತಿ ಕೊಟ್ಟಿರೋದಕ್ಕೆ ಹೆಮ್ಮಿಂಗ್ ಮಾಡೋದಕ್ಕಿರುತ್ತೆ, ಅದೇ ಒಂದು ಕೆಲಸ ಅಷ್ಟೇ. ಹಾಗೆಯೇ ಏನು ಗೊತ್ತಾಗಿಲ್ಲ ಅಂದರೂ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಹೆಮ್ಮಿಂಗ್ ಮಾಡೋಕ್ಕಿರುತ್ತಲ್ವ, ಹಾಗಾಗಿ ಫ್ರೆಂಡ್ಸ್ ಯಾವುದೇ ಡಿಸೈನ್ ಆಗಲಿ ಬ್ಲೌಸ್ ಆಗಲಿ ನಾವು ಫಿನಿಶಿಂಗ್ ನೀಟಾಗಿ ಕೊಟ್ಟಾಗ ಕಸ್ಟಮರಿಗೂ ಇಷ್ಟ ಆಗುತ್ತೆ. ಫಿನಿಶಿಂಗ್ ಅನ್ನೋದನ್ನು ನೀಟಾಗಿ ಕೊಡೋದಕ್ಕೆ ಟ್ರೈ ಮಾಡಿ. ಹಾಗೆಯೇ ಈ ಬ್ಲೌಸು ನಾವು ಸ್ಟಿಚ್ ಮಾಡೋದಕ್ಕೆ, ಯಾಸ್ಮಿನ್ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ದಾಳೆ ಅಂದರೆ ಕರೆಕ್ಟು ಒನ್ ಅವರ್ ತೊಗೊಂಡಿದ್ದಾಳೆ. ಒಂದು ಗಂಟೇಲಿ ಈ ಬ್ಲೌಸು ಸ್ಟಿಚ್ ಆಗಿದೆ. ಅಂದರೆ ಅವಳು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೂತಾಗ ಎಲ್ಲೂ ಸಹ ಎದ್ದೇಳಲ್ಲ, ಫುಲ್ಲಾಗಿ ಬ್ಲೌಸ್ ಮುಗಿಯೋ ತನಕ ಸ್ಟಿಚ್ ಮಾಡೋದ್ರಿಂದ ಕರೆಕ್ಟ್ ಒನ್ ಅವರ್ ಆಗಿದೆ. ನಾವು ಎಲ್ಲ ಆದರೆ ಏನಕ್ಕಾದರೂ ಹೇಳ್ತಾನೆ ಇರ್ತೀವಲ್ವ. ನೋಡಿ, ಈಗ ಮೇನ್ ಫ್ಯಾಬ್ರಿಕ್ ಮಧ್ಯನೇ ಈ ರೀತಿ ಕಚ್ ಹಾಕ್ಕೊಂಡು ಈ ರೀತಿ ಒಂದು ಸೆಂಟರ್ ಪಾಯಿಂಟಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಹೇಗೆ ಅನ್ನಿಸ್ತಿದೆ ಡಿಸೈನ್, ಈಸಿ ಇದೆಯಾ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹೊಲಿಗೆ ಹಾಕ್ಕೊಂಡು ಈ ರೀತಿ ಮಾರ್ಕ್ ಎಲ್ಲಿಗಿದೆಯೋ ಅಲ್ಲೇ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ಇದೇ ಟೈಮಲ್ಲೇ ನಾವು ಡೋರಿ ಸಮೇತನೂ ಫಿಕ್ಸ್ ಮಾಡ್ತೀವಿ. ನೋಡಿ, ಈ ರೀತಿ ಡೋರಿನ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಈ ರೀತಿ ಕೊಟ್ಟಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಡೋರಿ ಸಹಿತ ಅಟ್ಯಾಚ್ ಮಾಡಬೇಕಲ್ವ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ತಿದ್ದಾರೆ. ನೋಡಿ, ಡೋರಿ ಸಮೇತನೂ ಇದೇ ರೀತಿ ಕೊಟ್ಕೊಂಡು ನೀಟಾಗಿ ಅದು ಎಲ್ಲಿ ಬಂದಿದೆಯೋ ಅಲ್ಲೇ ಸ್ಟಿಚ್ ಮಾಡ್ಕೊತ ಹೋಗ್ಬೇಕು. ಸ್ವಲ್ಪ ಅಂದರೆ ಕರು ಕೊಟ್ಟಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ, ಡೀಪ್ ಅಗಲ ಸಾಕಾ ಅಂತೇಳಿ ನೋಡ್ಕೊಳ್ತಾ ಇದ್ದಾಳೆ. ಒಂದೊಂದ್ಸಲಿ ಡೀಪ್ ಲೆಂತು ವಿಡ್ತು ಎಲ್ಲ ಕಮ್ಮಿ ಆಗ್ಬಿಡುತ್ತೆ, ನೋಡ್ಕೊತ ಸ್ಟಿಚ್ ಮಾಡಿ. ಯಾಕಂದರೆ ಒಂದ್ಸಲಿ ಈ ರೀತಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಾದಮೇಲೆ ಕಟ್ ಮಾಡೋದಕ್ಕಿಂತ ಮುನ್ ಮುಂಚೆ ನೋಡಿಕೊಂಡ್ರೆ ಏನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ. ಹಾಗೆ ಬ್ಲೌಸ್ ಕಲರ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ತುಂಬಾ ಇಷ್ಟ ಆಯಿತು ಮಾತ್ರ. ಸ್ಯಾರಿ ಸಮೇತನೂ ಲೈಟ್ ವೆಯ್ಟಲ್ಲಿದೆ, ನೋಡ್ಬೋದು ನೀವು. ನೋಡಿ, ಈ ರೀತಿ ನಿಧಾನಕ್ಕೆ ಕರ್ವರ್ ಕಟ್ ವರ್ಕಲ್ಲಿ ಕೊಡ್ತಾ ಬನ್ನಿ. ತುಂಬಾ ಈಸಿ ಇದೆ. ಆದರೆ ಇದಕ್ಕೆ ನೀವು ಯಾವುದೇ ಕಾರಣಕ್ಕೂ ಫೈವ್ ಹಂಡ್ರೆಡ್ ಕಮ್ಮಿ ತಗೋಬೇಡಿ. ಇನ್ನೂ ಜಾಸ್ತಿ ಕೊಡೋ ಏರಿಯಾದಲ್ಲಂದರೆ ನೀವು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಸಹಿತ ತಗೋಬೋದು. ನಮ್ಮೂರಲ್ಲಿ ತುಂಬ ಕಿರಿಕಿರಿ ಮಾಡ್ತಾರೆ, ಅಷ್ಟೆಲ್ಲ ಕೊಡಲ್ಲ. ನಮ್ಮ ಕೆಲಸ ಅಷ್ಟೇ ನಾವು ಜಾಸ್ತಿ ಮಾಡಬೇಕು, ಅಷ್ಟು ಬಿಟ್ಟರೆ ಅಮೌಂಟ್ ಅಂತೂ ಜಾಸ್ತಿ ಕೊಡೋದೇ ಇಲ್ಲ.
ನೋಡಿ, ಈಗ ಇನ್ನೊಂದು ಡೋರಿಯನ್ನು ಫಿಕ್ಸ್ ಮಾಡ್ತಾ ಇದ್ದಾಳೆ. ಈ ರೀತಿ ಡೋರಿ ಫಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಕಟ್ ಮಾಡಿಕೊಂಡು ಫಿನಿಶಿಂಗನ್ನು ಕೊಡಬೇಕು. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಲೆಂತಿ ಆಗಿರೋದ್ರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಈ ವಿಡಿಯೋ ಫುಲ್ಲಾಗಿ ನೋಡಿ, ಬ್ಯಾಕ್ ಪಾರ್ಟ್ ಫುಲ್ ಇದೆ ಇದರಲ್ಲಿ. ನೋಡಿ, ಈ ರೀತಿ ಆದಮೇಲೆ ಕಟ್ ಮಾಡ್ಕೊಳ್ಳಿ ನೀಟಾಗಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು, ಯಾಕಂದರೆ ಒಂದು ಸ್ಟಿಚ್ಚು ಮತ್ತು ಅಷ್ಟೊಂದು ಸೇಫ್ ಅಲ್ಲ ಅಲ್ವಾ. ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಕಟ್ಟೆಲ್ಲ ಕರೆಕ್ಟಾಗಿ ಕೊಟ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ರೆಡಿ ಆಯಿತು. Blouse back neck design ready ಆಯಿತು. ಎಷ್ಟೋ ನಿಮಗೆ ಕೆಲವು ಆನ್ಲೈನ್ ಕ್ಲಾಸಲ್ಲಿ ಡಿಸೈನ್ ಬ್ಲೌಸು, ಆಮೇಲೆ ಆಫ್ಲೈನ್ ಕ್ಲಾಸಲ್ಲಿ ಅದು ಇದು ಅಂತ ಎಷ್ಟೊಂದು ದುಡ್ಡು ಕೊಟ್ಟು ಕಲಿತೀರ ಫ್ರೆಂಡ್ಸ್. ಈ ವಿಡಿಯೋನೇ ನೀವು ಎರಡು ಮೂರು ಸರಿ ನೀವು ವಿಡಿಯೋ ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ನೋಡಿದ್ರೆ ನೀವು ಒಂದು ರೂಪಾಯಿ ಖರ್ಚಿಲ್ದಂಗೆ ಡಿಸೈನರ್ ಬ್ಲೌಸನ್ನು ಕಲಿಬೋದು. ನಾವು ಏನು ಟ್ರೆಂಡ್ ಬರುತ್ತೋ ಇವಾಗ ಅದನ್ನು ಬೇಗನೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀವಿ. ಇಷ್ಟು ಈಸಿಯಾಗಿ ಇಷ್ಟು ಕರೆಕ್ಟಾಗಿ ಯಾವ ಚಾನಲಲ್ಲೂ ಹೇಳ್ಕೊಡಲ್ಲ ಅಂದ್ಕೊತೀನಿ. ಹಾಗೆ ನಿಮಗೆ ನಮ್ಮ ಚಾನಲಿಂದ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಕಲಿಯುವಂತಹ ಇನ್ನಷ್ಟು ಜನಕ್ಕೂ ಸಹಿತ ಈ ವಿಡಿಯೋಸ್ ಹೋಗ್ತಾ ಹೋಗುತ್ತೆ. ನಾನು ನಿನ್ನೆ ಮಂದಾರ್ತಿ ಹೋದಾಗ ಅಷ್ಟೇ ನನಗೆ ತುಂಬ ಜನ ಮಾತಾಡ್ಸಿದ್ರು. ಅಂದರೆ ನಮ್ಮ ರಿಲೇಷನಲ್ಲೇ ನನ್ನ ನೋಡಿದ್ದಾರೆ. ಅಂದರೆ ಅಲ್ಲಿ ಅಷ್ಟೇ ನಿಮ್ಮ ಚಾನಲ್ ನೋಡ್ತೀವಿ, ನಿಮ್ಮ ಚಾನಲಿಂದ ತುಂಬ ಕಲ್ತ್ಕೊಂಡಿದ್ದೀವಿ ಅಂತೇಳಿ ಖುಷಿಪಟ್ಟರು. ತುಂಬಾ ಖುಷಿ ಆಯಿತು ನನಗೆ. ಈಗಂತೂ ಹೊರಗಡೆ ಹೋದಾಗ ಇಬ್ಬರು ಮೂರು ಜನ ಅಂತೂ ನನ್ನನ್ನು ಆರ್ ಜಿ ಅಕ್ಕ, R G tailoring class Revathi ಅಕ್ಕ ಅಂತೇಳಿ ಕಂಡುಹಿಡಿತಾರೆ. ತುಂಬಾ ಖುಷಿ ಆಗುತ್ತೆ. ನೋಡಿ, ಈಗ ನೀಟಾಗಿ ಉಲ್ಟಾ ಫೋಲ್ಡ್ ಮಾಡಿ ಒಂದು ಲೂಸ್ ಸ್ಟಿಚ್ಚನ್ನು ಹಾಕ್ಕೊಬೇಕು. ಐರನ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಡೋರಿ ಸಹಿತ ಎಷ್ಟು ನೀಟಾಗಿ ಬಂದು, ನೀವು ಫಸ್ಟಲ್ಲೇ ನೋಡಿರ್ತೀರ ಎಷ್ಟು ಚೆನ್ನಾಗಿ ಬ್ಲೌಸ್ ಬ್ಯಾಕಲ್ಲೆಲ್ಲ ಕೂತಿತ್ತು. ನನಗೆ ಫೋಟೋ ಎಲ್ಲ ತೆಗೆಯೋರು ಅಷ್ಟಾಗಿ ಸಿಕ್ಕಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಬ್ಲೌಸ್ ನಾನು ಹಾಕ್ಕೊಂಡಿರೋದು ಕರೆಕ್ಟಾಗಿ ವೇರ್ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಈಗ ಬ್ಯಾಕಲ್ಲಿ ಒಂದೊಂದು ಟಕ್ಸ್ ಹಾಕ್ಕೊಬೇಕು. ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ಇಷ್ಟ ಆಯಿತು ಅನ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ ನೆಕ್ ಡಿಸೈನು ಬರುತ್ತೆ, ಇದ್ರದ್ದೇ ಫ್ರಂಟ್ ನೆಕ್ ಬರುತ್ತೆ. ಹಾಗೆ ಈ ಸ್ಯಾರಿನ ವೇರ್ ಮಾಡಿರೋದು, ಹಾಗೆ ನಮ್ಮ ಮಂದಾರ್ತಿ ಹೋಗಿರೋದು ಬಂದುಬಿಟ್ಟು ವಿಡಿಯೋ ರೇವತಿ ಕನ್ನಡ ಲಾಗಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ. ಹಾಗೆ ವಿಡಿಯೋನ ಪ್ರತಿದಿನವೂ ವಾಚ್ ಮಾಡಿ, ನಿಮಗೆ ಹೊಸ ಹೊಸ ಡಿಸೈನನ್ನು ತೋರಿಸ್ಕೊಡ್ತೀನಿ. ಇದು ನೋಡಿ, ಬ್ಯಾಕಲ್ಲಿ ಇಷ್ಟು ಚೆಂದ ಬಂತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹಿತ ಮಾಡ್ಕೊಬೋದು, ಲೆಹಂಗಕ್ಕೆ ಮಾಡ್ಕೊಬೋದು, ಹಾಗೆ ಸ್ಯಾರಿ ಬ್ಲೌಸಿಗೂ ಮಾಡ್ಕೊಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ಫ್ರಂಟ್ ಡಿಸೈನ್ ರೆಡಿ ಮಾಡ್ಕೊಳ್ತಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ ಡಿಸೈನ್ ಯಾವ ರೀತಿ ರೆಡಿ ಮಾಡಿಕೊಂಡು ಹಚ್ಚೋದು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.